ತೆರಿಗೆ ಹಂಚಿಕೆಯಲ್ಲಿ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಆಗ್ತಾ ಇರುವಂತಹ ಭಾರಿ ಅನ್ಯಾಯದ ವಿರುದ್ಧ ಕನ್ನಡಿಗರು ಈಗ ಜೋರಾಗಿನೇ ಧ್ವನಿ ಎತ್ತಿದ್ದಾರೆ. ತೆರಿಗೆ ಪಾಲಿನಲ್ಲಿನ ಅನ್ಯಾಯವನ್ನ ಖಂಡಿಸಿ ಕನ್ನಡಿಗರು ನಡೆಸ್ತಾ ಇರುವಂತಹ ನನ್ನ ತೆರಿಗೆ ನನ್ನ ಹಕ್ಕು ಎಕ್ಸ್ನ ಅಭಿಯಾನ ಸಂಚಲನವನ್ನ ಮೂಡಿಸಿದೆ. ಕರ್ನಾಟಕಕ್ಕೆ ಎಲ್ಲಾ ವಿಚಾರದಲ್ಲಿಯೂ ಕೇಂದ್ರದಿಂದ ಅನ್ಯಾಯವಾಗ್ತಾ ಇದ್ರೂ ಕೂಡ ತುಟಿ ಬಿಚ್ಚದ ಬಿಜೆಪಿ ನಾಯಕರು ಈಗ ಸಿಡಿದೆದ್ದ ಕನ್ನಡಿಗರನ್ನ ಎದುರಿಸಲಾರದಂತಹ ಸ್ಥಿತಿ ಈ ಅಭಿಯಾನಕ್ಕೆ ವ್ಯಕ್ತವಾಗಿರುವಂತಹ ಬೆಂಬಲದಲ್ಲಿ ಕಾಣಿಸ್ತಾ ಇದೆ. ಒಂದು ಕಡೆ ತೆರಿಗೆ ಅನ್ಯಾಯದ ವಿರುದ್ಧ ದೆಹಲಿಯಲ್ಲಿ ಪ್ರತಿಭಟನೆ ನಡೆಸೋದಿಕ್ಕೆ ರಾಜ್ಯ ಸರ್ಕಾರ ಸಜ್ಜಾಗಿರುವಾಗಲೇ ಭಾನುವಾರ ನಡೆದಂತಹ ನನ್ನ ತೆರಿಗೆ ನನ್ನ ಹಕ್ಕು ಅಭಿಯಾನ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ನನ್ನ ತೆರಿಗೆ ನನ್ನ ಹಕ್ಕು ಹ್ಯಾಶ್ ಟ್ಯಾಗ್ ಫೇಸ್ಬುಕ್ ಮತ್ತು ಎಕ್ಸ್ ನಲ್ಲಿ ಟ್ರೆಂಡ್ ಆಗಿದೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ಅಭಿಯಾನಕ್ಕೆ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಮೊದಲಿಗೆ ಹೇಗೆ ಕನ್ನಡಿಗರಿಗೆ ಕೇಂದ್ರದಿಂದ ಅನ್ಯಾಯವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಜನರಿಗೆ ಸ್ಪಷ್ಟ ತಿಳುವಳಿಕೆ ಇದೆ ಮತ್ತು ಅವರನ್ನ ಬಿಜೆಪಿಯ ಸೋಗಲಾಡಿತನಗಳು ನಂಬಿಸಲಾರವು ಅನ್ನೋದು ಈ ಒಂದು ಅಭಿಯಾನದಿಂದ ಈಗ ಖಚಿತ ಆಗಿದೆ. ಅದಕ್ಕೆ ಪೂರಕವಾಗಿ ಈ ಅಭಿಯಾನದಲ್ಲಿ ವ್ಯಕ್ತವಾಗಿರುವಂತಹ ಕೆಲವು ಅಭಿಪ್ರಾಯಗಳನ್ನ ಇಲ್ಲಿ ಗಮನಿಸೋಣ. ಮೊದಲನೇದಾಗಿ, ಕರ್ನಾಟಕದಂತಹ ರಾಜ್ಯಗಳಿಂದ ದೇಶನೇ ಹೊರತು ದೇಶದಿಂದ ರಾಜ್ಯಗಳಲ್ಲ. ರಾಜ್ಯಗಳ ಸಂಪತ್ತಿನಿಂದ ದೇಶ ನಡೀತಾ ಇದೆ ಅನ್ನೋದನ್ನ ಕೇಂದ್ರ ಸರ್ಕಾರ ಮರಿಬಾರದು. ಕರ್ನಾಟಕ ನಾಲ್ಕು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಿಕೊಡೋ ಮೂಲಕ ಅತಿ ಹೆಚ್ಚು ತೆರಿಗೆ ಕಟ್ಟುವ ಎರಡನೇ ರಾಜ್ಯ ಆಗಿದೆ. ಆದ್ರೆ ವಾಪಸ್ ಚಿಲ್ಲರೆ ಹಣ ಸಾಕ ಅಂತ ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದಿದ್ದಾರೆ. ಎರಡನೇದಾಗಿ, ವಿವಿಧ ರಾಜ್ಯಗಳ ತೆರಿಗೆ ಪಾಲಿನ ಪಟ್ಟಿಯನ್ನ ಮುಂದಿಟ್ಟು ಕರ್ನಾಟಕಕ್ಕೆ ಸಿಗ್ತಾ ಇರೋದು ಮೂವತ್ತೇಳು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ. ಅದೇ ಯು ಪಿಗೆ ಸಿಗ್ತಾ ಇರೋದು ಒಂದು ಲಕ್ಷ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ. ಈಗ ಹೇಳಿ, ಹೊಟ್ಟೆ ಉರಿಯುತ್ತಾ ಇಲ್ವಾ? ದುಡಿದು ದುಡಿದು ತೆರಿಗೆ ಕಟ್ಟಿ ಸಾಯೋದು ನಾವು, ಇದನ್ನೇ ನ್ಯಾಯವಾಗಿ ನಮ್ಮ ಪರವಾಗಿ ನಾವು ಕೇಳಬೇಕಾಗಿದೆ ಅಂತ ರಾಜಣ್ಣ ಅವರು ಹೇಳಿದ್ದಾರೆ. ಇನ್ನು ಮೂರನೇದಾಗಿ, ಕರ್ನಾಟಕದ ರಾಜಕಾರಣಿಗಳು ಕರ್ನಾಟಕಕ್ಕೆ ತೆರಿಗೆ ವಿಚಾರದಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಪಕ್ಷವನ್ನ ಮರೆತು ಪ್ರಶ್ನೆ ಮಾಡಬೇಕು ಅಂತ ಕನ್ನಡ ಪರ ಹೋರಾಟಗಾರ ಅರುಣ್ ಜಾವಗಲ್ ಒತ್ತಾಯಿಸಿದ್ದಾರೆ. ನಾಲ್ಕನೇದಾಗಿ, ಕರ್ನಾಟಕ ರಾಜ್ಯ ನೀಡುವಂತಹ ಒಂದ್ ರೂಪಾಯಿ ತೆರಿಗೆಯಲ್ಲಿ ಮೋದಿ ಸರ್ಕಾರ ವಾಪಸ್ ನೀಡೋದು ಜುಜುಬಿ ಹನ್ನೆರಡು ಪೈಸೆ. ಆದ್ರೆ ಉತ್ತರ ಪ್ರದೇಶ ನೀಡುವಂತಹ ಒಂದ್ ರೂಪಾಯಿಗೆ ಬದಲಾಗಿ ಮೋದಿ ಸರ್ಕಾರ ವಾಪಸ್ ನೀಡೋದು ಎರಡು ರೂಪಾಯಿ ಎಪ್ಪತ್ಮೂರು ಪೈಸೆ. ಕರ್ನಾಟಕ ವಿರೋಧಿ ಮೋದಿ ಸರ್ಕಾರ ಕನ್ನಡಿಗರು ಒಗ್ಗಟ್ಟಾಗಿ ಹೇಳಿ ಧಿಕ್ಕಾರ ಅಂತ ಈಶ್ವರ್ ಈಶ್ವರ್ನವರು ಬರ್ಕೊಂಡಿದ್ದಾರೆ. ಇನ್ನು ಐದನೇದಾಗಿ, ಕೇಂದ್ರ ಸರ್ಕಾರ ಕೊಟ್ಟ ಮಾತಿನ ಹಾಗೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅನುದಾನವನ್ನ ಪ್ರಸಕ್ತ ಬಜೆಟ್ನಲ್ಲಿ ನೀಡಿಲ್ಲ. ಬೆಂಗಳೂರಿನಲ್ಲಿ ಮೆಟ್ರೋಗ್ ಸಹ ವಿವಿಧ ಹಂತದ ಯೋಜನೆಗೆ ಕೊಡಬೇಕಾಗಿದ್ದಂತಹ ಅನುದಾನವನ್ನ ಕೊಡ್ಲಿಲ್ಲ. ಅತಿ ಹೆಚ್ಚು ತೆರಿಗೆ ಕಟ್ಟಿದ್ರು ಕೂಡ ನಮಗೆ ನಮ್ಮ ಪಾಲು ಕೊಡ್ಲಿಲ್ಲ ಅಂತ ಗಿರೀಶ್ ಕುಮಾರ್ ಪದ್ಮನಾಭನಗರ ಅನ್ನೋರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಆರನೇದಾಗಿ, ಕಷ್ಟಪಟ್ಟು ಬೆವರು ಸುರಿಸಿ ನಿಯತ್ತಾಗಿ ತೆರಿಗೆ ಕಟ್ಟೋಕೆ ಕರ್ನಾಟಕ ಬೇಕು, ಕನ್ನಡಿಗರು ಬೇಕು. ನಮ್ಮ ಬೆವರಿನ ಹಣವನ್ನ ಬಳಸ್ಕೊಂಡು ಮಜಾ ಮಾಡೋಕೆ ಭೀಮಾ ರಾಜ್ಯಗಳು ಬೇಕಾ? ಯಾಕೆ ತಾರತಮ್ಯ ಅನ್ನೋದು ಅಶೋಕ್ ಪೂಜಾರಿ ಮಡಿಕೇರಿ ಅನ್ನೋರ ಪ್ರಶ್ನೆ ಆಗಿದೆ. ಇನ್ನು ಏಳನೇದಾಗಿ, ನಮ್ಮ ರಾಜ್ಯದಿಂದ ಸಂಸದರಾಗಿರುವ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕಕ್ಕೆ ಕೊಡುವಂತಹ ಕೊಡುಗೆ ಇದೇನಾ?
ನಮ್ಮ ತೆರಿಗೆ ಹಣ ನಮ್ಮ ರಾಜ್ಯಕ್ಕೆ ಸರಿಯಾದ ಪಾಲನ್ನ ಕೊಡ್ಲಿ, ಉತ್ತರ ಭಾರತದವರನ್ನ ಸಾಕಿ ಸಲಹೋಕ ನಾವು ಈ ಒಕ್ಕೂಟವನ್ನ ಸೇರಿದ್ದು ಅಂತ ಸಾಗರ್ ರವಿನಾಥ್ ಅನ್ನೋರು ಪ್ರಶ್ನೆ ಮಾಡಿದ್ದಾರೆ. ಈ ಮಾತುಗಳೆಲ್ಲವೂ ಸ್ಪಷ್ಟವಾಗಿ ಕನ್ನಡಿಗರ ಪ್ರಜ್ಞಾವಂತಿಕೆಯನ್ನ ಬಿಂಬಿಸ್ತಾ ಇವೆ. ಮತ್ತು ಹಾಗಾಗಿನೇ ಬಿಜೆಪಿ ನಾಯಕರು ಹೇಳುವಂತಹ ಕತೆಗಳನ್ನೆಲ್ಲ ಅವರಿಗೆ ನಂಬುವಂತಹ ಸ್ಥಿತಿಯಲ್ಲಿಲ್ಲ. ಯಾಕಂದ್ರೆ ವಾಸ್ತವ ಅವ್ರ ಕಣ್ಣೆದುರೇ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಕನ್ನಡಿಗರ ಈ ಪ್ರಜ್ಞಾವಂತಿಕೆಯನ್ನ ಗಮನಿಸಿದ್ದಾರೆ. ಅಭಿಯಾನಕ್ಕೆ ಸಂಪೂರ್ಣ ಬೆಂಬಲವನ್ನ ಪ್ರಕಟಿಸಿದ್ದಾರೆ. ಕನ್ನಡಿಗರು ಬೆವರು ಸುರಿಸಿ ಕಟ್ಟುವಂತ ತೆರಿಗೆ ನಮ್ಮವ್ರ ಕಷ್ಟ ಕಾಲಕ್ಕೆ ಉಪಯೋಗಕ್ಕೆ ಬಾರದೆ ಉತ್ತರದ ರಾಜ್ಯಗಳ ಪಾಲಾಗ್ತಾ ಇದೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ದಕ್ಷಿಣ ಭಾರತದ ರಾಜ್ಯಗಳ ತೆರಿಗೆ ಋಣದಲ್ಲಿರುವಂತಹ ಉತ್ತರದ ರಾಜ್ಯಗಳು ಯಾವತ್ತಿಗೂ ಕೂಡ ನಮಗೆ ಮಾಡೆಲ್ ಆಗೋದಿಲ್ಲ. ಈ ಹುಸಿ ಕಲ್ಪನೆಯಿಂದ ಎಲ್ಲರೂ ಹೊರಬರಬೇಕಾಗಿದೆ. ಶ್ರಮದಿಂದ ಸದೃಢ ರಾಷ್ಟ್ರ ಕಟ್ತಾ ಇರುವಂತಹ ಕರ್ನಾಟಕನೇ ಭಾರತಕ್ಕೆ ಮಾಡೆಲ್ ಅಂತ ಎಕ್ಸ್ನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಕೂತು ತಿನ್ನೋರಿಗೆ ಮೃಷ್ಟಾನ್ನ ಕೊಟ್ಟು ದುಡಿಯುವ ಮಗನಿಗೆ ಬರೆ ಎಳೆದ್ರು ಅನ್ನುವಂತಿದೆ ದೇಶದಲ್ಲಿ ಕನ್ನಡಿಗರ ಸ್ಥಿತಿ. ಇದು ಬದಲಾಗಬೇಕು. ನ್ಯಾಯಕ್ಕಾಗಿ ಧ್ವನಿ ಎತ್ತಿರುವಂತಹ ನಾಡಿನ ಪ್ರಜ್ಞಾವಂತರಿಗೆ ನನ್ನ ಧನ್ಯವಾದಗಳು. ನಿಮ್ಮ ಜೊತೆ ನಾನಿದ್ದೇನೆ. ನಮ್ಮೆಲ್ಲರ ಧ್ವನಿ ಒಟ್ಟಾದ್ರೆ ದಿಲ್ಲಿಯವರೆಗೆ ಕೇಳೋದು ಶತಸಿದ್ಧ ಅಂತ ಸಿಎಂ ಅವರು ಬರೆದಿದ್ದಾರೆ. ದೆಹಲಿಯಲ್ಲಿ ಫೆಬ್ರವರಿ ಏಳರಂದು ಪ್ರತಿಭಟನೆಗೆ ರಾಜ್ಯ ಸರ್ಕಾರ ಸಜ್ಜಾಗಿರೋದು ಮಹತ್ವದ ಬೆಳವಣಿಗೆಯಾಗಿದೆ. ಈಗಾಗಲೇ ಇದ್ರ ಬಗ್ಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯಲಿರುವಂತಹ ಈ ಪ್ರತಿಭಟನೆಯಲ್ಲಿ ತಾವೂ ಸೇರಿದಂತೆ ರಾಜ್ಯದ ಸಚಿವರು, ಕಾಂಗ್ರೆಸ್ ಜನಪ್ರತಿನಿಧಿಗಳು, ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸ್ತಾ ಇರೋದಾಗಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಪ್ರತಿಪಕ್ಷದ ಸಂಸದರು, ಶಾಸಕರು ಕೂಡ ಭಾಗವಹಿಸಬೇಕು ಅಂತ ಡಿ ಕೆ ಶಿವಕುಮಾರ್ ಒತ್ತಾಯ ಮಾಡಿದ್ದಾರೆ. ದೇಶದಲ್ಲೇ ಕರ್ನಾಟಕ ರಾಜ್ಯ ಪ್ರಗತಿಪರ ರಾಜ್ಯ. ಮಹಾರಾಷ್ಟ್ರ ಬಿಟ್ರೆ ಕೇಂದ್ರಕ್ಕೆ ಅತಿ ಹೆಚ್ಚು ತೆರಿಗೆ ಪಾವತಿ ಮಾಡ್ತಾ ಇರುವಂತಹ ರಾಜ್ಯ ಅಂದ್ರೆ ಕರ್ನಾಟಕ. ನಿನ್ನೆ ಬಜೆಟ್ ಅನ್ನ ನಾವೆಲ್ಲ ಗಮನಿಸಿದೀವಿ. ಕೇವಲ ನಿನ್ನೆಯ ಬಜೆಟ್ ಮಾತ್ರ ಅಲ್ಲ, ಕಳೆದ ಐದು ವರ್ಷಗಳ ಬಜೆಟ್ ಅನ್ನ ನೋಡಿದ್ರೆ ನಮಗೆ ನಮ್ಮ ಪಾಲು ನ್ಯಾಯಯುತವಾಗಿ ಸಿಕ್ಕಿಲ್ಲ. ರಾಜ್ಯದ ಇಪ್ಪತ್ತೆಂಟು ಸಂಸದರ ಪೈಕಿ ಇಪ್ಪತ್ತೇಳು ಸಂಸದರು ಎನ್ ಡಿ ಎ ಮೈತ್ರಿಕೂಟದವರೇ ಆಗಿದ್ರು ನಮಗೆ ಸೂಕ್ತ ನ್ಯಾಯ ಸಿಗ್ತಾ ಇಲ್ಲ ಎನ್ನುವಂಥ D C M D K Shivakumar ಅವರ ಮಾತು ಇಲ್ಲಿ ಬಹಳ ಗಮನಾರ್ಹ. ಆದ್ರೆ ಬಿಜೆಪಿಯವರ ಭಂಡತನ ಎಂಥದ್ದು ಅನ್ನೋದನ್ನ ರಾಜ್ಯದ ಜನರು ನೋಡ್ತಾ ಇದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಎಲ್ಲ ಬಣ್ಣವು ಜನರಿಗೀಗ ಅರ್ಥವಾಗಿದೆ ಅನ್ನೋದು ಭಾನುವಾರದ ಅಭಿಯಾನದಲ್ಲಿ ಸ್ಪಷ್ಟ ಆಗಿದೆ. ಬಿಜೆಪಿ ನಾಯಕರು ಮಾತ್ರ ಕೇಂದ್ರದ ಬಿಜೆಪಿ ಸರ್ಕಾರದ ಎದುರು ನಿಂತು ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳುವ ತಾಕತ್ತಿಲ್ಲದೆ ತೆರಿಗೆ ಪಾಲ್ಕೊಡಿ ಅಂತ ಕೇಳ್ತಾ ಇರುವ ರಾಜ್ಯ ಸರ್ಕಾರದ ವಿರುದ್ಧನೇ ಟೀಕಿಸುವಂತ ದಾಷ್ಟ ತೋರಿಸ್ತಾ ಇರೋದು ಹಾಸ್ಯಾಸ್ಪದವಾಗಿದೆ. ಕೇಂದ್ರದಿಂದ ರಾಜ್ಯಕ್ಕೆ ಏನು ಬಾಕಿನೇ ಇಲ್ಲ ಅಂತ ಹೇಳುವ ಮಟ್ಟಿಗೆ ಬಿಜೆಪಿ ನಾಯಕರ ಭಂಡತನ ಮುಂದುವರೆದಿದೆ. ಕರ್ನಾಟಕಕ್ಕೆ ಬರಬೇಕಾದಂತಹ ಎಲ್ಲ ಹಣ ರಾಜ್ಯಕ್ಕೆ ಬಂದಿದೆ, ಕರ್ನಾಟಕ ರಾಜ್ಯಕ್ಕೆ ಯಾವುದೇ ಬಾಕಿ ಇಲ್ಲ ಅಂತ ಸ್ವತಃ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ಪಷ್ಟವಾಗಿ ಹೇಳಿದ್ದು, ಕೇಂದ್ರ ಸರ್ಕಾರದಿಂದ ಯಾವುದೇ ತಾರತಮ್ಯ ಆಗಿಲ್ಲ ಅಂತ ಹೇಳ್ತಾರೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್. ಇಂಥ ಹೇಳಿಕೆ ಕೊಡುವಾಗ ಆರ್ ಅಶೋಕ್ ಅವರು ತಮ್ಮ ಎದುರಲ್ಲಿ ಇರುವಂತಹ ಕೇಂದ್ರ ಸರ್ಕಾರದ ಅಂಕಿಅಂಶಗಳನ್ನೇನಾದ್ರೂ ನೋಡಿದ್ರ?
ಅವನ್ನೇ ಸರಿಯಾಗಿ ನೋಡ್ಕೊಂಡ್ರೆ ಕರ್ನಾಟಕಕ್ಕೆ ಮೋದಿ ಸರ್ಕಾರ ತೆರಿಗೆ ವಿಚಾರದಲ್ಲಿ ಅದೆಂಥ ಘೋರ ಅನ್ಯಾಯ ಮಾಡಿದೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇತ್ತು. ಆದ್ರೆ ಅವರಿಗೆ ವಾಸ್ತವ ಆಗ್ಲಿ ಅಂಕಿಅಂಶ ಆಗ್ಲಿ ಯಾವುದೂ ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ಕೆಟ್ಟ ರಾಜಕೀಯ ಮಾಡೋದು ಮಾತ್ರ. ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಕಟ್ಟುವಂತ ದಕ್ಷಿಣ ಭಾರತದ ರಾಜ್ಯಗಳಿಗೆ ತೆರಿಗೆ ಹಂಚಿಕೆಯಲ್ಲಿ ತಾರತಮ್ಯ ಆಗ್ತಾನೆ ಬಂದಿದೆ. ಆದ್ರೆ ಈ ಬಾರಿಯಂತೂ ದಕ್ಷಿಣದ ಇತರ ರಾಜ್ಯಗಳಿಗಿಂತಲೂ ಕರ್ನಾಟಕಕ್ಕೆ ಕೇಂದ್ರದ ಮೋದಿ ಸರ್ಕಾರ ದೊಡ್ಡ ಏಟನ್ನ ಕೊಟ್ಟಿದೆ. ಅದೊಂದು ಬಗೆಯಲ್ಲಿ ಕರ್ನಾಟಕದ ವಿರುದ್ಧ ಸೇಡಿನ ರಾಜಕಾರಣದಲ್ಲಿ ತೊಡಗಿದೆ. ಮತ್ತು ಇದಕ್ಕಾಗಿ ಹಣಕಾಸು ಆಯೋಗದಂತಹ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡ್ಕೊಳ್ಳೋದಿಕ್ಕೂ ಕೂಡ ಅದು ಹಿಂದೆ ಮುಂದೆ ನೋಡೋದಿಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾದ ತಕ್ಷಣ ರಾಜ್ಯಗಳಿಗೆ ಹಂಚಿಕೆ ಮಾಡಲಾಗಿದ್ದಂತಹ ಹಣಕಾಸುಗಳಲ್ಲಿ ಭಾರಿ ಕಡಿತವನ್ನ ಮಾಡೋದಿಕ್ಕೆ ಹಣಕಾಸು ಆಯೋಗದೊಂದಿಗೆ ತೆರೆಮರೆಯಲ್ಲಿ ಮಾತುಕತೆಗಳನ್ನ ನಡೆಸಿದ್ರು. ಆದ್ರೆ ಕೇಂದ್ರ ತೆರಿಗೆಗಳಲ್ಲಿ ರಾಜ್ಯಗಳ ಪಾಲುಗಳನ್ನ ನಿರ್ಧರಿಸುವಂತಹ ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆಯಾಗಿರುವ ಆಯೋಗದ ಮುಖ್ಯಸ್ಥರು ಪ್ರಧಾನಿಯವರ ಈ ಪ್ರಸ್ತಾವವನ್ನ ವಿರೋಧಿಸಿದ್ರು ಮತ್ತು ಮೋದಿ ಅವರು ತನ್ನ ಪ್ರಯತ್ನದಿಂದ ಹಿಂದೆ ಸರಿಯುವಂತಾಗಿತ್ತು ಅಂತ ಇತ್ತೀಚೆಗೆ ಬಹಿರಂಗಗೊಂಡಂತಹ ಮಾಹಿತಿಗಳು ತೋರಿಸಿವೆ ಅಂತ ತನಿಖಾ ವರದಿ ಕೂಡ ಪ್ರಕಟ ಆಗಿತ್ತು. ರಾಜ್ಯದ ನ್ಯಾಯಯುತ ಪಾಲನ್ನ ಕೊಡೋದ್ರಲ್ಲೂ ಅನಾವಶ್ಯಕ ಮತ್ತು ಕೀಳುಮಟ್ಟದ ರಾಜಕಾರಣವನ್ನ ಅದು ಮಾಡ್ತಾ ಇರೋದು ಇನ್ನೂ ಕೊಳಕು ಮನಸ್ಥಿತಿಯ ನಡೆಯಾಗಿದೆ. ಅನುದಾನ ಹಂಚಿಕೆ ತಾರತಮ್ಯದ ವಿಚಾರದಲ್ಲಿ ಮೊನ್ನೆ ಸಂಸದ ಡಿ ಕೆ ಸುರೇಶ್ ಅವರು ಮಾತಾಡಿದ್ರು. ಇಂಥ ಅನ್ಯಾಯ ಪ್ರತ್ಯೇಕತೆಯ ಕೂಗಿಗೆ ಕಾರಣ ಆಗಬಹುದು ಅಂತ ಎಚ್ಚರಿಕೆಯನ್ನ ನೀಡಿದ್ರು ಅವರು. ಸಂಸತ್ತಿನಲ್ಲಿ ಫೆಬ್ರವರಿ ಎರಡರಂದು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಧ್ಯಂತರ ಬಜೆಟ್ ಅನ್ನ ಮಂಡಿಸಿದ ಬಳಿಕ ಡಿ ಕೆ ಸುರೇಶ್ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ನಮ್ಮಿಂದ ನಾಲ್ಕು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿನ ತೆರಿಗೆ ಹಣವನ್ನು ಪಡೆದುಕೊಳ್ತಿದ್ದಾರೆ, ಆದ್ರೆ ನಮಗವರು ಮರಳಿ ಕೊಡ್ತಾ ಇರೋದು ಎಷ್ಟು? ಹದಿನಾರನೇ ಹಣಕಾಸು ಆಯೋಗ ಪ್ರಾರಂಭ ಆಗ್ತಾ ಇದೆ, ಅದರಲ್ಲೂ ಸರಿಪಡಿಸದಿದ್ರೆ ದಕ್ಷಿಣ ಭಾರತದವರು ಧ್ವನಿ ಏರಿಸೋದು ಅನಿವಾರ್ಯವಾಗಿದೆ ಅಂತ ಹೇಳಿದ್ರು. ಈ ಹೇಳಿಕೆಯನ್ನ ಕೂಡ ರಾಜಕೀಯಗೊಳಿಸೋದಿಕ್ಕೆ ಪ್ರಯತ್ನಿಸಿದಂತಹ ಬಿಜೆಪಿ ನಾಯಕರು ಇಡೀ ವಿಚಾರವನ್ನ ಬೇರೆ ಕಡೆ ತಿರುಗಿಸಿ ವಾಸ್ತವ ಮರೆಮಾಚೋದಿಕ್ಕೆ ನೋಡಿದ್ರು. ಆದ್ರೆ ರಾಜ್ಯ ಬಿಜೆಪಿ ನಾಯಕರಿಗೆ ತಿರುಗೇಟು ನೀಡುವ ರೀತಿಯಲ್ಲಿ ಕನ್ನಡಿಗರು ಸಾಮಾಜಿಕ ಜಾಲತಾಣದಲ್ಲಿ ಅಭಿಯಾನವನ್ನು ಆರಂಭಿಸಿದ್ರು. ಈ ಅಭಿಯಾನ ಚುನಾವಣೆಯ ಹೊತ್ತಿನಲ್ಲೂ ಒಂದು ಪ್ರಜ್ಞಾವಂತಿಕೆಯಾಗಿಯೇ ಮುಂದುವರಿಯುತ್ತಾ ಬಿಜೆಪಿಯಿಂದ ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನ ಜನತೆ ಅರ್ಥ ಮಾಡಿಕೊಂಡು ಅದ್ರ ವಿರುದ್ಧ ಚುನಾವಣೆಯಲ್ಲಿ ತಮ್ಮ ತೀರ್ಮಾನವನ್ನ ಕೊಡಬಲ್ಲರ. ಕರ್ನಾಟಕಕ್ಕೆ, ಕನ್ನಡಕ್ಕೆ, ಕನ್ನಡಿಗರಿಗೆ ಮೋದಿ ಸರ್ಕಾರ ಒಂದಲ್ಲ ಒಂದು ರೀತಿಯಲ್ಲಿ ವಂಚನೆ ಮಾಡ್ತಾನೆ ಬಂದಿದೆ. ತೆರಿಗೆ ವಿಚಾರದಲ್ಲೂ ಕೂಡ ರಾಜ್ಯಕ್ಕೆ ಬಹಳ ದೊಡ್ಡ ಅನ್ಯಾಯ ಮಾಡಿರುವಂತಹ ಮೋದಿ ಸರ್ಕಾರ ಕನ್ನಡ ನಾಡು ನುಡಿ ವಿಚಾರದಲ್ಲೂ ಕನ್ನಡಿಗರಿಗೆ ಸಾಕಷ್ಟು ಕಿರುಕುಳ ಕೊಟ್ಟಿದೆ. ಕನ್ನಡಿಗರ ಮೇಲೆ ಹಿಂದಿ ಹೇರಿಕೆಗೆ ಸತತವಾಗಿ ಪ್ರಯತ್ನ ಮಾಡ್ತಾನೆ ಬಂದಿದೆ. ಕನ್ನಡಿಗರ ಹೆಮ್ಮೆಯ ಹಾಗೂ ಲಾಭದಲ್ಲಿದ್ದಂತಹ ಬ್ಯಾಂಕ್ಗಳನ್ನ ನಷ್ಟದಲ್ಲಿರುವಂತಹ ಉತ್ತರ ಭಾರತದ ಬ್ಯಾಂಕ್ಗಳ ಜೊತೆಗೆ ವಿಲೀನ ಮಾಡಿ ಮುಗಿಸೇ ಬಿಟ್ಟಿತು. ಕನ್ನಡದ ಅಸ್ಮಿತೆಯಾಗಿರುವಂತಹ ನಂದಿನಿ ಬ್ರ್ಯಾಂಡ್ ಮೇಲೆಯೂ ಕೂಡ ಮೋದಿ ಸರ್ಕಾರದ ವಕ್ರದೃಷ್ಟಿ ಬಿದ್ದಿತ್ತು. ಈಗ ಈ ಎಲ್ಲಾ ಅನ್ಯಾಯಗಳ ವಿರುದ್ಧ ಕನ್ನಡಿಗರು ಜಾಗೃತರಾಗ್ತಿದ್ದಾರೆ, ಹೋರಾಟ ಕಣಿಯಾಗ್ತಾ ಇದ್ದಾರೆ. ಈಗ ಕನ್ನಡಿಗರನ್ನ ಭ್ರಮೆಯಲ್ಲಿ ಬೀಳಿಸೋದಿಕ್ಕೆ ಬೇರೆ ಅಸ್ತ್ರವಿಲ್ಲದಂತಾಗಿರುವಂತಹ ಬಿಜೆಪಿಗೆ ಬಹುಶಃ ಈ ಭಯ ದೊಡ್ಡ ಮಟ್ಟದಲ್ಲೇ ಕಾಡ್ತಾ ಇದ್ರು ಇರಬಹುದೇನೋ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.